ನೋಡ್ರಿ, ಇದು ಏನಾಗಿದೆ ಅಂದ್ರೆ ಅವ್ರ ಮೇಲೆ ಸಿಕ್ಕಾಪಟ್ಟೆ ಆರೋಪಗಳು ಬಂದ ನಂತರ ಅದನ್ನು ಡೈವರ್ಟ್ ಮಾಡೋದಕ್ಕೆ ಮಾತಾಡ್ತಾರೆ. ಯಾರಿಗೆ ಮಾಡಿದ್ದಾರೆ ಬೇಕಲ್ಲ, ಯಾರು ಮಾಡಿದ್ದಾರೆ ಅದು ಬೇಕಲ್ಲ. ಹೇಳಲ್ಲ, ಒಬ್ಬರಾದ್ರೂ ಬಂದು, ಒಬ್ಬರ ಶಾಸಕರಾದ್ರೂ ಬಂದು ನನಗೆ ಇಂಥ ಬಿಜೆಪಿ ಲೀಡರ್ಸು ಅಥವಾ ಇಂಥವ್ರ ಮಧ್ಯವರ್ತಿಗಳು ಬಂದು ನನಗೆ ಐವತ್ತು ಕೋಟಿ ರೂಪಾಯಿ ಏನಿದು ಹುಚ್ಚುತ್ತರ ಮಾತಾಡೋದ್ರಿಂದ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಮೇಲೆ ಇದು ಪ್ರಭಾವ ಬೀರ್ತದೆ. ಐವತ್ತು ಮಂದಿಗೆ ಐವತ್ತು ಕೋಟಿ ಅಂದ್ರೆ ಎಷ್ಟು ದುಡ್ಡು ಆಯ್ತು? ಎರಡೂವರೆ ಸಾವಿರ ಕೋಟಿ ರೂಪಾಯಿ ಆಯ್ತು. ನೀವೇನ್ ಮಾತಾಡ್ತೀರಿ? ನೀವು ಸೆನ್ಸರ್ ಅದ ನಿಮ್ಗೆ? ಹೋಗ್ಲಿ, ನಾ ಕೇಳೋದು ಐವತ್ತು ಕೋಟಿ ರೂಪಾಯಿ ಕೊಡ್ತಾರ ಅಂತ ನೀವು ಆರೋಪ ಮಾಡ್ತಿರಲ್ಲ, ಅಂದ್ರೆ ನಿಮ್ಮವ್ರು ವ್ಯಾಪಾರ ಆಗ್ಲಿಕ್ಕೆ ತಯಾರಾಗ್ಯಾರ ನಂಗಾರ?
ಕಾಡ್ತಾ ಇದೆ ಅಂತ
ಕುರಿ ಕೋಣ ಕತ್ತಿ ನಾವು ನಿಮ್ಮ ಎಮ್ ಎಲ್ ಎ ಅಂದ್ರೆ
ಅವ್ರ ಶಾಸಕ ಮೇಲೆ.
ನಾನು ಭಾವಿಸಿಲ್ಲ. ಮಾರಾಟ ಮಾಡೋದು ಯಾರು? ಕುರಿ ಕೋಣ ಕತ್ತಿ ಮಾರಾಟ ಮಾಡ್ತಾರೆ. What nonsense you are talking. ಜವಾಬ್ದಾರಿಯಿಂದ ಮಾತಾಡೋ ಮುಖ್ಯಮಂತ್ರಿಗಳಾದವರು ಅವ್ರು ಹೇಳಿದ ಕೂಡಲೇ ಇವರೆಲ್ಲ ಹಿಂದಿಂದ ಎಲ್ಲರೂ ಶುರು ಮಾಡ್ತಾರೆ, ಹೌದು ಹೌದು ಅಂತ. ಯಾರು ಒಬ್ಬ ಎಮ್ ಎಲ್ ಎ ಮುಂದೆ ಬಂದು ಹೇಳಿದ್ ನನಗೆ ಇಂಥ ಕೊಡಕ್ ಬಂದಿದ್ನಪ್ಪ ಅಂತ. ಅಟ್ಟರ್ ನಾನ್ಸೆನ್ಸ್. ಶುದ್ಧವಾಗಿ ಇದೊಂದು ಹುಚ್ಚುತನ ಅನ್ನೋದು ಬಿಟ್ಟರೆ ಬೇರೆ ಏನೂ ಇಲ್ಲ ಇದಕ್ಕೆ. ಈ ರೀತಿ ಸಾರ್ವಜನಿಕ ಬದುಕನ್ನ ಕುಲುಕುಶ್ ಕುಲುಷಿತಗೊಳಿಸುವಂತ ಕೆಲಸವನ್ನ ಮುಖ್ಯಮಂತ್ರಿ ಆದಂತವ್ರು ಮಾಡಬಾರ್ದು. ಸರಿ.